ಹರಿಭಿರ್ವಾಜಿಭಿರ್ಯುಕ್ತಂ ಅಂತರಿಕ್ಷಗತಂ ರಥಂ ದದರ್ಶಾದೂರತಸ್ತಸ್ಯ ತರುಣಾದಿತ್ಯ ಸನ್ನಿಭಂ. ಆಗಸದಲ್ಲೇ ಓಡಾಡುವ, ಆಗಸದಲ್ಲೇ ನಡೆದಾಡುವ ಕುದುರೆಗಳಿಂದ ಜೋಡಿಸಲ್ಪಟ್ಟ ರಥದ ಸುತ್ತಮುತ್ತ ಎಲ್ಲ ದೇವತೆಗಳು ತುಂಬಿಕೊಂಡದ್ದನ್ನು ರಾಮಚಂದ್ರ ನೋಡ್ತಾ ಇದ್ದಾನೆ. ಒಂದು ಕಡೆ ಗಂಧರ್ವರು, ಒಂದು ಕಡೆ ಅಪ್ಸರೆಯರು, ಒಂದು ಕಡೆ ಸಿದ್ಧರು, ಹೀಗೆ ಎಲ್ಲರೂ ಅಂತರಿಕ್ಷಗತವಾದಂತಹ ದೇವತೆಗಳ ಸಮೂಹ ಇವರ ಮೇಲೆ ಪುಷ್ಪವರ್ಷಧಾರೆಯನ್ನು ಮಾಡ್ತಾ ತಾವು ಕೂಡ ಮಾತಾಡಲಿಕ್ಕಿದೆ, ತಮ್ಮ ಹತ್ರನೂ ನಿನ್ನ ಜೊತೆಗೆ ಮಾತಾಡುವ ಅವಶ್ಯಕತೆ ಇದೆ ಅನ್ನುವ ಹಾಗೆ ಅವನನ್ನು ಹತ್ತಿರದಲ್ಲಿ ಮುತ್ತಿಕೊಳ್ತಾರೆ. ಅರ್ಚಿಷ್ಮಂತಂ ಶ್ರೀಯಾಜುಷ್ಟಂ ಅದ್ಭುತಂ ಪಶ್ಯ ಲಕ್ಷ್ಮಣ ಪ್ರತಪಂತಮಿವಾದಿತ್ಯಂ ಅಂತರಿಕ್ಷಗತಂ ರಥಂ. ಪಕ್ಕದಲ್ಲಿ ಲಕ್ಷ್ಮಣನ ಹತ್ರ ಮಾತಾಡ್ತಾ, ಸ್ವರ್ಗ ಏನಾದರೂ ತುಂಡಾಗಿ ಇಲ್ಲೆಲ್ಲಾದರೂ ಬಿತ್ತ ಆ ಥರ ಕಾಣಿಸ್ತಾ ಇದೆ. ಎಷ್ಟು ಜನ ದೊಡ್ಡವರು ಈ ಪರಿಸರದಲ್ಲಿ ತಮ್ಮ ಲೋಕದಲ್ಲಿ ಸಿಗುವ ಎಲ್ಲ ಸುಖಗಳನ್ನು ತೊರೆದು ಇಲ್ಲಿ ಓಡಾಡ್ತಾ ಇದ್ದಾರೆ. ಏನಾಗಿರ್ಬೋದು, ಅಲ್ಲಿ ಏನಾದರೂ ಯಾರಾದರೂ ಬಂದು ದಾಳಿ ಮಾಡಿ ಇವರನ್ನೆಲ್ಲ ಓಡಿಸಿದ್ರಾ, ಅಥವಾ ಬೇರೆಯವರು ಆ ಭೂಮಿಯ ಮೇಲೆ ತಮ್ಮ ಅಧಿಕಾರವನ್ನು ಚಲಾಯಿಸಿ ಇವರನ್ನು ಕಳಿಸಿದ್ರಾ ಅಂತೆಲ್ಲ ಪರಸ್ಪರ ಮಾತಾಡಿಕೊಳ್ತಾ ಇರಬೇಕಾದ್ರೆ ಅಲ್ಲಿ ಎದುರುಗಡೆನೆ ಆ ಇಂದ್ರ ಮತ್ತು ಜೊತೆಗಿರುವಂತಹ ಶರಭಂಗನು ಕೂಡ ಕಾಣಿಸ್ತಾನೆ. ಅವನು ಪರಸ್ಪರ ಅವರನ್ನು ಮಾತನಾಡಿಸ್ತಾನೆ. ವೈದೇಹಿಯನ್ನು ಕುರಿತು ಆತ್ಮೀಯತೆಯಿಂದ ಒಳಕ್ಕೆ ಕರ್ಕೊಂಡು ಹೋಗ್ತಾರೆ. ಹೀಗೆ ಆ ಎಲ್ಲ ಉಳಿದ ಋಷಿಮುನಿಗಳ ಗುಂಪುಗಳ ಜೊತೆಗೆ ಆ ಶರಭಂಗ ರಾಮನಿಗೆ, ಲಕ್ಷ್ಮಣನಿಗೆ, ಸೀತೆಗೆ ಎಲ್ಲರಿಗೂ ಕೂಡ ಆತಿಥ್ಯವನ್ನು ಮಾಡ್ತಾರೆ. ಆತಿಥ್ಯವನ್ನು ಮಾಡಿದ ಮೇಲೆ ಅವನು ತನ್ನನ್ನು ರಾಮನಿಗೆ ಅರ್ಪಣೆ ಮಾಡಿಕೊಳ್ತಾನೆ. ಅರ್ಪಣೆ ಮಾಡಿಕೊಂಡಾಗ ರಾಮನ ಜೊತೆಗೆ ಕೆಲವು ಮಾತುಗಳನ್ನು ಆಡ್ತಾನೆ.